ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ 1 ಮಿನಿಟ್ ಪ್ಲೀಸ್, ಬರ್ದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಸರ್ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ ಹೆಸರು ಏನು ಗೊತ್ತಾ? ನೀನು ನನ್ನನ್ನೇ ಏಕೆ ಪ್ರೀತಿಸಬೇಕು, ನೀನ್ ನನ್ನೇ ಯಾಕೆ ಪ್ರೀತಿಸ್ಬೇಕು ಅನ್ನೋದು ಚಾಪ್ಟರ್ ಹೆಸರು. ಇದೊಂಥರ ತುಂಬ ಡಿಫ್ರೆಂಟ್ ಆಗಿ ಇದೆ. ಈಗಿನ ಜನ್ರೇಷನ್ನಲ್ಲಿ ಮಕ್ಕಳುಗಳಿಗೆ ಈ ವಿಡಿಯೋ ತೋರಿಸಿ, ನೀನು ಯಾರನ್ನಾದ್ರೂ ಲವ್ ಮಾಡ್ತಿದ್ರೆ ತಗೋ ಇದನ್ನು ಚೆಕ್ ಮಾಡು ಅಂತ ಕೊಡಿ, ಆಯಿತಾ? ಒಂದು. ಎರಡನೇದು, ನೀವೇನಾದರೂ ಲವ್ವಲ್ಲಿದ್ದರೆ ನೀವು ಇದನ್ನು ಕ್ರಾಸ್ ಚೆಕ್ ಮಾಡಿ, ಓಕೆನಾ? ಮುಂಚೆನೇ ಹೇಳ್ಬಿಡಬೇಡಿ ಏನು ಆನ್ಸರ್ ಅಂತ, ಆನ್ಸರ್ ಏನು ಬರುತ್ತೆ ಅಂತ ತಿಳ್ಕೊಳ್ಳಿ, ಓಕೆ? ಸೊ ಏನಿದು ಚಾಪ್ಟರ್ ಏನು ಹೇಳುತ್ತೆ ಅಂದರೆ, ಇದೊಂಥರ ಡಿಫ್ರೆಂಟ್ ಆಗಿರುವಂತಹ ಒಂದು ಕ್ವೆಶನ್ನು. ಪ್ರೀತಿಸುವಾಗ ಒಂದು ಸಾರಿ ಈ ಪ್ರಶ್ನೆಯನ್ನು ಕೇಳಿಬಿಡಿ, ಒಂದ್ಸಲ ಈ ಕ್ವಶನ್ ಕೇಳಿಬಿಡಿ, ಆಗಿದ್ದಾಗೋಗ್ಲಿ. ಅವರು ಕೊಡುವ ಉತ್ತರ ಕೇಳಿ ನಿಮಗೆ ಆನಂದ ಅನ್ಸ್ಬೋದು, ಅಥವಾ ಇಷ್ಟೇನಾ ಅನ್ಸ್ಬೋದು, ಅಥವಾ ಈ ಗುಣ ಎಲ್ಲ ನನ್ನಲ್ಲಿ ಇದೆಯಾ ಅಂತ ಡೌಟು ಬರ್ಬೋದು, ಓಕೆ, ಪ್ರಶ್ನೆನೂ ಬರ್ಬೋದು. ನಾನು ನಿನ್ನನ್ನು ಪ್ರೀತಿಸಿದ್ದು ಏನೇನೆಲ್ಲ ಹೇಳ್ಬೋದು ನಾರ್ಮಲಿ ನಾವು ಪ್ರೀತಿಸ್ತಿರೋ ಅಂಥವ್ರು ಅಂತ ನೋಡೋಣ. ನಾನು ನಿನ್ನನ್ನು ಪ್ರೀತಿಸಿದ್ದು ನಿನ್ನ ಮುದ್ದಾದ ವಾಯ್ಸ್ಗೆ, ನಿನ್ನ ವಾಯ್ಸ್ಗೆ ನಾನು ಬಿದ್ದುಬಿಟ್ಟೆ ಅಂತ ಹೇಳ್ಬೋದು, ಅಥವಾ ನಿನ್ನ ಸ್ಮಾರ್ಟ್ನೆಸ್ಗೆ ನಾನು ಇಷ್ಟಪಟ್ಟೆ ಅಂತ ಹೇಳ್ಬೋದು, ಆಮೇಲೆ ನಿನ್ನ ನಗು ನಂಗೆ ಇಷ್ಟ ಆಯಿತು ಅಂತ ಹೇಳ್ಬೋದು, ನಿನ್ನ ಬೈಕ್ ಓಡಿಸೋ ರೀತಿ ನನಗೆ ಇಷ್ಟ ಆಯಿತು ಅಂತ ಹೇಳ್ಬೋದು, ನಿನ್ನ ಸ್ಟೈಲ್ ಇಷ್ಟ ಆಯಿತು ಅಂತ ಹೇಳ್ಬೋದು, ನೀನು ಒಬ್ಬಳೇ ಮಗಳು, ಒಬ್ಬನೇ ಮಗ, ಸೊ ನೀನು ಏನು ಹೇಳ್ತಾರೆ, ನಿನಗೆ ಎಲ್ಲ ಸಫಿಷಿಯೆಂಟ್ ಆಗಿದೆ, ಲೈಫ್ ಸೆಟಲ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಂತಲೂ ಇರ್ಬೋದು. ಅಥವಾ ಕೆಲವೊಂದು ಟೈಮು ತುಂಬ ಸ್ಮೋಕ್ ಮಾಡಿ ಹೇಗೇಗೋ ಲೈಫ್ ಲೀಡ್ ಮಾಡ್ತಾ ಇರುವಂತಹ ಪೋಲಿ ಹುಡುಗರು ಕೂಡ ಕೆಲವೊಂದು ಟೈಮ್ ಕೆಲವು ಹುಡುಗಿರಿಗೆ ಇಷ್ಟ ಆಗ್ಬಿಡುತ್ತೆ. ಇಡೀ ಊರು ಜನ ಎಲ್ಲ ಕೂಡ ಈ ಹುಡುಗ ಸರಿ ಇಲ್ಲ, ಇವನು ಅಂತೋನು ಇಂತೋನು ಅಂತ ಅಂದರೂ ಸಹ ಆ ಹುಡುಗಿಗೆ ಮಾತ್ರ ಆ ಹುಡುಗ ಹೀರೋ ಥರನೇ ಕಾಣಿಸ್ತಾ ಇರ್ತಾನೆ. ಆ ಮದುವೆ ಆದ್ಮೇಲೆ ಚೇಂಜ್ ಮಾಡ್ಕೊಂಬಿಡೋಣ, ಇಲ್ಲ ಅವ್ನು ತುಂಬ ಒಳ್ಳೆಯವನು, ಅವ್ನು ತುಂಬ ಏನು ಏನು ಅವನ್ನ ನಾನು ಆಮೇಲೆ ಚೇಂಜ್ ಮಾಡ್ಕೊಳ್ತೀನಿ, ಈ ಥರನೇ ಹೇಳ್ತಾ ಇರ್ತಾರೆ. ಸೊ ಇದೆಲ್ಲಾನು ಪ್ರೀತಿಯಲ್ಲಿ ನಡೆಯೋ ಅಂಥದ್ದು. ಓಕೆ, ಹಾಗೆ ಹುಡುಗನೂ ಹೇಳ್ಬೋದು, ಅವಳು ಉದ್ದ ಜಡೆ ನೋಡಿ ನಂಗೆ ಅವಳು ಇಷ್ಟ ಆದ್ಲು, ಆಮೇಲೆ ಏನು ಅವಳ ಕಲರ್ ನೋಡಿ ನಂಗೆ ಇಷ್ಟ ಆಯಿತು, ಅವಳ ಬೋಲ್ಡ್ನೆಸ್ ನೋಡಿ ನನಗೆ ಇಷ್ಟ ಆಯಿತು, ಅವಳು ಗುಳಿ ಕೆನ್ನೆ ನೋಡಿ ನನಗೆ ಇಷ್ಟ ಆಯಿತು, ಅವಳು ವಾಕಿಂಗ್ ಸ್ಟೈಲ್ ನಂಗೆ ಇಷ್ಟ ಆಯಿತು, ಅವಳು ರೌಂಡ್ ಫೇಸ್ ನಂಗೆ ಇಷ್ಟ ಆಯಿತು, ಅವಳಲ್ಲಿರೋ ತಾಳ್ಮೆ, ಪ್ರೀತಿ ಇವೆಲ್ಲ ನೋಡಿ ನಂಗೆ ಇಷ್ಟ ಆಯಿತು, ಅವಳು ಕೇರಿಂಗ್ ನನಗೆ ಇಷ್ಟ ಆಯಿತು, ಅವಳು ಚಾಲೆಂಜಿಂಗ್ ನೇಚರ್ ನನಗೆ ಇಷ್ಟ ಆಯಿತು ಅಂತ ಈ ಥರ ಒಬ್ರೊಬ್ರು ಒಂದೊಂದು ಹೇಳ್ಬೋದು, ನಿನ್ನಲ್ಲಿ ನಂಗೆ ಅದಿಷ್ಟ ಆಯಿತು, ಇದಿಷ್ಟ ಆಯಿತು ಅಂತ ಹೇಳ್ಬೋದು. ಆಯಿತಾ? ಈ ಎಲ್ಲ ಘಟನೆಗಳು ಕೂಡ ಸತ್ಯ. ಓಕೆ, ಅಕ್ಸೆಪ್ಟ್ ಮಾಡೋಣ. ನಮ್ಮ ದೇಶದಲ್ಲಿ ಲವ್ಗೂ ಮದುವೆಗೂ ಅಷ್ಟೊಂದು ವ್ಯತ್ಯಾಸ ಇಲ್ಲ ಅಂತ ಹೇಳ್ತಿದ್ದಾರೆ, ನಮ್ಮ ದೇಶದಲ್ಲಿ ಅಂತ ಹೇಳ್ತಿದ್ದಾರೆ. ಓಕೆ, ಯಾಕೆ? ಲವ್ ಆಗಿ 4 ದಿನಕ್ಕೆ ಮದುವೆ ಆಗಿರೋರು ಇದ್ದಾರೆ, 4 ದಿನಕ್ಕೆ divorce ತಗೊಂಡಿರೋರು ಇದ್ದಾರೆ ಮದುವೆ ಆದಮೇಲೆ. ಪ್ರೀತಿ ಮಾಡೋರ್ನ, ನೀವು ಪ್ರೀತಿ ಮಾಡಿರೋರ್ನ ಯಾರನ್ನೇ ಕೇಳಿ ಈ ಮೇಲಿನ ಯಾವುದಾದ್ರೂ ಒಂದು ಮಾದರಿಯಾಗಿರ್ತಾರೆ ಅವರು. ಓಕೆ, ಈಗ ಕೆಲವೇ ಕೆಲವು ಅಂದರೆ ಕೇವಲ ಒಂದೇ ಒಂದು ಕಾರಣಕ್ಕಾಗಿ, ಒಂದೇ ಒಂದು ರೀಸನ್ಗಾಗಿ ಉದ್ಭವಿಸಿದ ಪ್ರೀತಿ ಲವ್ ನಂತರ ಸ್ವಲ್ಪ, ಅಂದರೆ ಆ ಲವ್ ಸ್ವಲ್ಪ ದಿನದ ನಂತರ ಮದುವೆಯಲ್ಲಿ ಅಂತ್ಯ ಆಗೋಗ್ಬಿಡುತ್ತೆ. ಅಂದರೆ ಏನೋ ಒಂದು ಗುಣನ ನೋಡಿ ನಾನು ಇಷ್ಟಪಟ್ಟಿರ್ತೀನಿ ಅಂತ ಅಂದ್ಕೊಳ್ಳಿ, ಆ ಥರದ ಪ್ರೀತಿ ಮದುವೆ ಆದಮೇಲೆ ಎಂಡ್ ಆಗಿಬಿಡುತ್ತೆ. ಅಂದರೆ ಮದುವೆ ಆದಮೇಲೆ ನಮಗೆ ಪ್ರೀತಿಸೋಕ್ಕಾಗಲ್ಲ, ಯಾಕಂದರೆ ಆ ಗುಣ ನಮಗೆ ದೂರದಲ್ಲಿದ್ದಾಗ ಕಂಡಿರುವಂತಹ ಗುಣ ಜೊತೆಯಲ್ಲಿದ್ದಾಗ ಕಾಣದೇ ಇರಬಹುದು. ಸೊ ಮದುವೆ ಆದಮೇಲೆ ಯಾಕೋ ಮುಂಚಿನ ಥರ ಇಲ್ಲ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗಬಹುದು. ಸೊ ಮದುವೆ ಆದ ತಕ್ಷಣ ಎಂಡ್ ಆಗಿಬಿಡ್ಬೋದು. ಹಾಗೆ ಇನ್ನೂ ಕೆಲವೊಂದು ರೀತಿಯಲ್ಲಿ ನಾವು ನೋಡೋದಾದರೆ ಏನು ಹೇಳ್ತಾರೆ, ಒಂದೊಂದು ಕಾರಣಕ್ಕೆ ಪ್ರೀತಿ ಉಟ್ಬಿಟ್ಟಿದ್ರು ಕೂಡ ಆ ಪ್ರೀತಿ ಮದುವೆ ಆಗಕ್ಕೆ ಮುಂಚೆನೂ ಕ್ಲೋಸ್ ಆಗ್ಬೋದು. ಅಂದರೆ ಇಲ್ಲಿ ಹೇಳ್ತಾ ಇರೋದು ಪ್ರೀತಿಸಿದ ತಕ್ಷಣ ಮದುವೆ ಆದ ತಕ್ಷಣ ಸಕ್ಸಸ್ ಆದರು ಅಂತ ಅಲ್ಲ, ಓ ಇವ್ರ ಪ್ರೀತಿಯಲ್ಲಿ ಗೆದ್ರು ಅಂತ ಅಲ್ಲ, ಪ್ರೀತಿಸ್ಬೇಕಾದ್ರೆ ಹೇಗಿದ್ರು ಮದುವೆ ಆದಮೇಲೂ ಹಾಗೆ ಇದ್ದಾರೆ ಅಂದರೆ ಅವ್ರು ಸಕ್ಸಸ್ಫುಲ್ ಆಗಿ ಜೀವನ ಮಾಡ್ತಾ ಇದ್ದಾರೆ ಅಂತ. ಪ್ರೀತಿಸ್ಬೇಕಾದ್ರೆ ಚೆನ್ನಾಗಿದ್ದು ಮದುವೆ ಆದಮೇಲೆ ಚೇಂಜ್ ಆಗಿದ್ದಾರೆ ಅಂದರೆ ಅದು ಸಕ್ಸಸ್ಫುಲ್ ಲೈಫ್ ಅಲ್ಲ, ಪ್ರೀತಿ ಕ್ಲೋಸ್ ಆಗಿಬಿಟ್ಟಿದೆ. ಆಯಿತಾ? ಹಾಗಿದ್ರೆ ಹೆಂಗೆ ಕಂಡುಹಿಡಿಯೋದು ನನ್ನನ್ನು ಒಬ್ಬ ವ್ಯಕ್ತಿ ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರೆ ಅಂತ ನನಗೆ ಹೆಂಗೆ ಕಂಡುಹಿಡಿಯೋದು, ಅಥವಾ ನಾನು ಒಬ್ಬ ವ್ಯಕ್ತಿಯನ್ನು ಇಷ್ಟಪಡ್ತಾ ಇದ್ದೀನೋ ಇಲ್ವೋ ಅಂತ ಹೇಗೆ ಕ್ರಾಸ್ ಚೆಕ್ ಮಾಡೋದು ಅಂತ ಹೇಳ್ತಿದ್ದಾರೆ. ನಾನು ಮುಂಚೆ ಕೆಲವು ಎಪಿಸೋಡಲ್ಲಿ ಹೇಳಿದ್ದೆ, ಎಷ್ಟೊಂದು ಕೆಲಸಗಳಿಗೇನೆ ನಾವೇನೆಲ್ಲ ಚೆಕ್ ಮಾಡ್ತೀವಿ, ಒಂದು ವಸ್ತು ತೊಗೊಳಕ್ಕೆ ಎಷ್ಟು ಕ್ರಾಸ್ ಚೆಕ್ ಮಾಡ್ತೀವಿ, ಅದ್ರ ಕ್ವಾಲಿಟಿ, ಅದ್ರ ಬ್ರ್ಯಾಂಡು, ಅದ್ರ ವಾರಂಟಿ, ಗ್ಯಾರಂಟಿ ಎಲ್ಲ ನೋಡಿ ಮಾಡ್ತೀವಿ. ಆದರೆ ಮದುವೆ ಅನ್ನೋ ವಿಚಾರದಲ್ಲಿ ಯಾಕೆ ನಾವು ಈ ಥರ ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಲ್ಲ ಅಂತ ಹೇಳಿ ನಾನು ಮುಂಚೆ ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದ್ದೆ. ಓಕೆ, ಅಂದರೆ ಈಗಿನ ಜನ್ರೇಷನ್ನು ಆಗಿರ್ಬೋದು ಅಥವಾ ಪ್ರೀತಿ ಮಾಡಬೇಕಾರಾಗಿರ್ಬೋದು, ನಿಮಗೆ ಅನ್ನಿಸ್ಬೋದು ಸಂಬಂಧಗಳನ್ನೆಲ್ಲ ಹಂಗೆಲ್ಲ ಚೆಕ್ ಮಾಡೋಕ್ಕಾಗತ್ತಾ ಅಂತ. ಆದರೆ ನಿಜವಾಗ್ಲೂ ನಾವು ಕ್ರಾಸ್ ಚೆಕ್ ಮಾಡಬೇಕಾಗಿರೋದು ಜೀವನ ಪರ್ಯಂತ ಇರಬೇಕಾಗಿರುವಂತಹ ಸಂಬಂಧಗಳಿಗೋಸ್ಕರನೇ, ಅವರಿಗೋಸ್ಕರ ನಮಿಗೋಸ್ಕರನೇ ಅನ್ನೋದನ್ನು ನಾನು ಮುಂಚಿನ ಎಪಿಸೋಡಲ್ಲಿ ಹೇಳಿದ್ದೆ. ಈಗ ಇಲ್ಲೂ ತುಂಬ ಚೆನ್ನಾಗಿ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಅದೇನೆಂದರೆ, ಪ್ರೀತಿ ಉಂಟಾಗಕ್ಕೆ ನಿಮಗೆ ಒಂದು 10 ಕಾರಣಗಳನ್ನ ಕೊಡ್ತಾ ಇದ್ದಾರೆ ಅಂದರೆ, ಸೊ ಆಮೇಲೆ ಕಾರಣಗಳು ಸಿಗ್ತಿಲ್ಲ ಅಂದರೆ ಕಷ್ಟ. ಓಕೆ, ನಾವೆಲ್ಲ ಮುಂಚೆ ಮಾತಾಡ್ತಾ ಇದ್ವಿ ಗೊತ್ತಾ, ಅಥವಾ ನೀವು ಮಾತಾಡಿರ್ಬೋದು, ನೀವು ಕೇಳಿಸ್ಕೊಂಡಿರ್ಬೋದು. ನೀನು ಯಾಕೆ ನನ್ನ ಪ್ರೀತಿಸ್ತಿದ್ಯಾ ಅಂತ ಅಂದರೆ, ಯಾಕೆ ನಾನು ಪ್ರೀತಿಸ್ತೀನಿ ಅಂತ ಅಂದರೆ ನೀನು ನಂಗೆ ಇಷ್ಟ, ಕಾರಣ ಕೊಡೋ ಅಂಥ ಪ್ರೀತಿ ಅಲ್ಲ ಇದು, ಕಾರಣಗಳೇ ಇಲ್ಲದೆ ಇರೋದು ಪ್ರೀತಿ. ನೀನು ನನಗೆ ಯಾವುದೋ ಒಂದು ಕಾರಣದಿಂದ ನಾನು ನಿನ್ನ ಪ್ರೀತಿಸ್ತಾ ಇಲ್ಲ, ನಾನು ನಿನ್ನನ್ನೇ ಪ್ರೀತಿಸ್ತಾ ಇದ್ದೀನಿ. ಇವೆಲ್ಲ ಡೈಲಾಗ್ಗಳು. ಓಕೆ, ಸೊ ಇವೆಲ್ಲ ನಾವು ನೋಡಿರ್ಬೋದು. ಯಾಕಂದರೆ ನಮಗೆ ಹುಡ್ಕೊಳ್ಳೋಕ್ಕಾಗಿರಲ್ಲ ಒಬ್ಬ ವ್ಯಕ್ತಿಯಲ್ಲಿರುವಂಥ ಗುಣಗಳನ್ನು. ಸೊ that ನಾವು ಇಷ್ಟಕ್ಕೆ ಅಂತ ಸ್ಟಾಪ್ ಮಾಡಿಬಿಟ್ಟು ಇನ್ನೆಲ್ಲಿ ಎಕ್ಸ್ಟ್ರಾ ಕೇಳ್ತಾರೆ ಅಂತ ಯಾವ ಕಾರಣಕ್ಕೆ ಪ್ರೀತಿಸ್ತಿರೋದಲ್ಲ, ನಿನ್ನೆ ಪ್ರೀತಿಸ್ತಾ ಇದ್ದೀನಿ ನಾನು ಅಂತ ಒಂದು ಕ್ಲೋಸ್ ಮಾಡಿಬಿಡ್ತೀವಿ. ಸೊ ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವು ಮಿನಿಮಮ್ ಅಂದರೂ 30-20 ಸ್ಟ್ರಾಂಗ್ ರೀಸನ್ ಇರಬೇಕು ನೀವು ಆ ವ್ಯಕ್ತಿಯನ್ನು ಪ್ರೀತಿಸ್ತಾ ಇರೋದಕ್ಕೆ. ಮಿನಿಮಮ್ 20-30 ಈ ವ್ಯಕ್ತಿಯನ್ನು ನಾನು ಪ್ರೀತಿಸ್ತಿರೋದಕ್ಕೆ ಒಂದು 30 ಲಿಸ್ಟ್ ಮಾಡಿ, ಈ ವ್ಯಕ್ತಿಯನ್ನು ನಾನು ಸ್ಟ್ರಾಂಗಾಗಿ ಪ್ರೀತಿಸ್ತಾ ಇದ್ದೀನಾ ಅಥವಾ ನನ್ನನ್ನು ಆ ವ್ಯಕ್ತಿ ಪ್ರೀತಿಸ್ತಾ ಇರೋದಕ್ಕೆ 30 ಸ್ಟ್ರಾಂಗ್ ರೀಸನ್ ಇರಬೇಕು. ಬರೀ ಸುಮ್ಮನೆ ರೀಸನ್ ಅಲ್ಲ, ನೋಡೋಕೆ ಚೆನ್ನಾಗಿದೆಯಾ ಇಷ್ಟ ಆಯಿತು, ನಿನ್ನ ತಾಳ್ಮೆ ಆಯಿತು ಇಷ್ಟ ಆಯಿತು, ನೀನು ಚೆನ್ನಾಗಿ ಮಾತಾಡ್ತೀಯಾ ಇಷ್ಟ ಆಯಿತು, ನೀನು ಡೇರಿಂಗು ನಂಗೆ ಇಷ್ಟ ಆಯಿತು ಅಲ್ಲ, ಸ್ಟ್ರಾಂಗಾಗಿರ್ಬೇಕದು. ಅಂದರೆ ಯಾಕೆ ಈಗ ನಿನ್ನಲ್ಲಿ ಚಾಲೆಂಜಿಂಗ್ ನೇಚರ್ ನಂಗೆ ಇಷ್ಟ ಆಯಿತು, ಯಾಕೆ ಆ ನೇಚರ್ ನಂಗೆ ಇಷ್ಟ ಆಯಿತು, ಆ ನೇಚರ್ ಇರೋದ್ರಿಂದ ನಾವಿಬ್ಬರು ಜೀವನನ ಹೇಗೆ ನಾವು ಜೀವಿಸ್ಬೋದು ಅಂತನೂ ನೋಡಬೇಕು. ನನ್ನಲ್ಲಿ ಅವರಲ್ಲಿ ಇರುವಂತಹ ಯಾವ ನೇಚರ್ ನನ್ನ ಹತ್ರ ಇಲ್ಲ, ಸೊ ನನ್ನ ಹತ್ರ ಈ ನೇಚರ್ ಇಲ್ಲ ಅಂದರೂ ಕೂಡ ಎದುರುಗಡೆ ಇರೋ ವ್ಯಕ್ತಿಗೆ ನನ್ನ ಜೊತೆ ಜೀವಿಸೋಕೆ ಕಷ್ಟ ಆಗುತ್ತೆ. ಸೊ ನಾನು ಯಾವ ನೇಚರ್ನ ಡೆವಲಪ್ ಮಾಡ್ಕೊಬೇಕು, ಇಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡಿ ಪ್ರೀತಿ ಮಾಡ್ತಾ ಇದ್ದಾರಾ ಇವತ್ತಿನ ಜನ್ರೇಷನ್ನಲ್ಲಿ? ಇವತ್ತಿನ ಜನ್ರೇಷನಲ್ಲ ಪ್ರೀತಿನ ಹಿಂಗೆ ಮಾಡ್ತಾ ಇದ್ದೀವಾ? ಎಷ್ಟೇ ಬುದ್ಧಿ ಬಂದಿದ್ರು, ಎಷ್ಟೇ ಎಕ್ಸ್ಪೀರಿಯನ್ಸ್ ಆಗಿದ್ರು ಇಷ್ಟು ಡೀಪಾಗಿ ನಾವು ಚೆಕ್ ಮಾಡ್ತಾ ಇದ್ದೀವಾ? ನಾನು ಎರಡೂ ಹೇಳ್ತಾ ಇದ್ದೀನಿ. ಒಂದು, ಒಬ್ರನ್ನ ಯಾಕೆ ಪ್ರೀತಿಸ್ತಿದ್ದೀರಾ ಅಂತ ಕೇಳಿದಾಗ ಮಿನಿಮಮ್ 30 ಸ್ಟ್ರಾಂಗ್ ರೀಸನ್ ಹೇಗಿರಬೇಕೋ, ನಾನು ಇನ್ನೊಬ್ರನ್ನ ಪ್ರೀತಿಸ್ಬೇಕಾದ್ರೆ 30 ಸ್ಟ್ರಾಂಗ್ ರೀಸನ್ಸ್ ನನಗೂ ಇರಬೇಕು. ಅದೇ ಥರ ಆ ವ್ಯಕ್ತಿಯಲ್ಲಿ ನನಗಿಷ್ಟ ಆಗುವಂತಹ ಕ್ಯಾರೆಕ್ಟರ್ಗಳು ನನ್ನಲ್ಲೂ ಇದೆಯಾ, ನನ್ನಲ್ಲೂ ಕೂಡ ಆ ವ್ಯಕ್ತಿಗೆ ಇಷ್ಟ ಆಗೋ ಕ್ಯಾರೆಕ್ಟರ್ ಇದೆಯಾ, ನಮ್ಮಿಬ್ಬರ ಮಧ್ಯ ಆ ಎಕ್ಸ್ಚೇಂಜ್ ನೇಚರ್ ಕಾಣಿಸ್ತಾ ಇದೆಯಾ, ಇದೆಲ್ಲವೂ ಕ್ರಾಸ್ ಚೆಕ್ ಮಾಡಿಲ್ಲ ಅಂದರೆ ಒಬ್ಬ ವ್ಯಕ್ತಿಯನ್ನು ಪ್ರೀತಿಸೋ ಅಂಥ ಒಂದು ದಾರಿಯಲ್ಲಿ ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ. ಓಕೆ, ಅಥವಾ ನನ್ನನ್ನು ನಾನು ಪ್ರೀತಿಸ್ಕೊಳ್ಳೋ ಅನ್ನೋ ಈಗೋದಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ಪ್ರೀತಿಸೋದನ್ನು ನಾವು ಮರ್ತ್ಬಿಟ್ಟಿರ್ತೀವಿ. ಇವೆರಡೂ ಕೂಡ ಲಾಂಗ್ ಟರ್ಮ್ ಪ್ರೀತಿಯಾಗಿರೋದಕ್ಕೆ, ಕೊನೆವರೆಗೂ ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಉಳಿಸ್ಕೊಳ್ಳೋದು ಅಂದರೆ ಮದುವೆ ಆಗೋದಲ್ಲ, ಮದುವೆ ಆದಮೇಲೂ ಮದುವೆ ಆಗದೆ ಇದ್ದರೂ ಆ ಪ್ರೀತಿಯನ್ನು ನಾವು ಉಳಿಸ್ಕೊಳ್ತೀವ ಕೊನೆವರೆಗೂ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೇಳಿದ್ದು ತುಂಬ ಡೀಪಾಗಿದೆ ಅಂದರೆ ನೀವು ಆಳವಾಗಿ ಹೋಗಿ ಚೆಕ್ ಮಾಡಬೇಕು. ಹೋಪ್ ನಮ್ಮ ಪಾರ್ಟಿಸಿಪೆಂಟ್ಸ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ, because ಇವಾಗ relationship ಕ್ಲಾಸ್ ನಡೀತಾ ಇದೆ. ಸೊ ನೀವು ಇನ್ನೂ ಡೀಪಾಗಿ ಜರ್ನಿ ಮಾಡ್ತೀರಾ ಸಂಬಂಧಗಳಲ್ಲಿ. ಓಕೆ, ತುಂಬ ಡೀಪಾಗಿ ಜರ್ನಿ ಮಾಡ್ತೀರಾ, I promise.
ಸೊ ಇದನ್ನು ನಾವು ನೋಡಬೇಕಾಗಿದೆ. ಒಂದು ಕಾರಣದ ಪ್ರೀತಿ ಮಾಸಿದರೆ ಮತ್ತೊಂದು ಕಾರಣದ ಪ್ರೀತಿ ಅದರ ಜಾಗವನ್ನು ತುಂಬುವಂತಿರಬೇಕು ಅನ್ನೋದು ಅವಾಗ ಮಾತ್ರ ಶಾಶ್ವತವಾಗಿರುತ್ತೆ. ಹಾಗೆ ಸುಮ್ಮನೆ MG ರೋಡಲ್ಲಿ ಒಂದು ಕಡೆ ನಿಂತು ರಸ್ತೆಯಲ್ಲಿ ಹೋಗುವ ಓಡಾಡುವ ಜೋಡಿಗಳನ್ನು ನೋಡ್ತಾ ಇದ್ರೆ ವಾವ್ ಅಂತನೂ ಅನಿಸುತ್ತೆ, ಅಯ್ಯೋ ಪಾಪ ಅಂತನೂ ಅನಿಸುತ್ತೆ. ಓಕೆ, ಹೆಂಗೆ ಅಂತ ಅಂದರೆ ಲೈಕ್ ಕೆಲವೊಂದು ಟೈಮ್ ನಮಗೆ ಅನಿಸುತ್ತೆ ನೋಡಿ, ಇವರಿಬ್ಬರು ಜೋಡಿನೇ ಅಲ್ಲ, ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ, ಹುಡುಗ ಚೂರು ಚೆನ್ನಾಗಿಲ್ಲ, ಅಥವಾ ಹುಡುಗ ತುಂಬ ಚೆನ್ನಾಗಿದ್ದಾನೆ, ಹುಡುಗಿ ಚೆನ್ನಾಗಿಲ್ಲ ಅಂತ ನಮಗೆ ಅನಿಸ್ಬಹುದು. ಆದರೆ ಅವರಿಬ್ರಿಗೂ ಅದು ಅನಿಸ್ತಾ ಇದೆಯಾ? ಅಥವಾ ಆ ಟೈಮಲ್ಲಿ ಏನೋ ಒಂದು ಜೋಶಲ್ಲಿ ಮದುವೆ ಆಗಿಬಿಟ್ಟು ಆಮೇಲೆ ಯಾವತ್ತಾದರೂ ಅವ್ರಿಗೆ ಅನಿಸಿದ್ಯಾ ಯಾಕೋ ನಂಗೆ ರೈಟ್ ಪಾರ್ಟ್ನರ್ ಅಲ್ಲ ಅಂತ? ಇದೆಲ್ಲವೂ ಅಬ್ಸರ್ವ್ ಮಾಡಬೇಕು, ಸುಮ್ಮನೆ ಏನೋ ಒಂದು ನೋಡಿಕೊಂಡು ಹೋಗೋದಲ್ಲ. ಸೊ ಇಲ್ಲಿ ಕೆಲವರು ನಗುವುದನ್ನು ಏನು ಇನ್ನೇನು ನಗಬೇಕು ಅನ್ನೋದನ್ನು ಕೂಡ ಲವ್ ಸ್ಟೇಜಲ್ಲೇ ಮುಗಿಸ್ಬಿಟ್ಟು ಸಾಯಿಸ್ಬಿಡ್ತಾರೆ. ಕೆಲವರು ನಗುನ ಲವ್ ಸ್ಟೇಜಲ್ಲೇ ಕಂಪ್ಲೀಟ್ ಮಾಡಿಬಿಡ್ತಾರೆ. ಇನ್ನು ಕೆಲವರು ಜೋಡಿ ಇರ್ತಾರೆ, ಮಸ್ತ್ ಮಸ್ತಾಗಿ ನಗ್ತಾ ಇರ್ತಾರೆ, ಅವರು ನಗಿಸ್ತಾ ಇರ್ತಾರೆ. ಅಂದರೆ ಕೆಲವರು ಲವ್ ಮಾಡ್ತಿದ್ದಂಗೆ day by day day by day ನಗು ಕಡಿಮೆ ಆಗಿಬಿಡುತ್ತೆ, ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ನೋಡಿ ಎಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ನಾವು ಒಬ್ಬರನ್ನ ಪ್ರೀತಿಸೋಕೆ ಶುರು ಆದಮೇಲೆ ನಾವು ಡೇ ಬೈ ಡೇ ಗ್ರೋ ಆಗ್ತಾ ಇರಬೇಕು. ನಾವು ಡೇ ಬೈ ಡೇ ಏನು ಹೇಳ್ತಾರೆ ಡಿಕ್ರೀಸ್ ಆಗಬಾರ್ದು ನಮ್ಮ ಎಲ್ಲ ವಿಚಾರದಲ್ಲೂ. ನಾವು ಕುಗ್ಗುತ್ತಾ ಇದ್ದೀವಿ ಅಂತ ಅಂದರೆ ಅದು ಪ್ರೀತಿ ಅರಳಿಸ್ತಾ ಇಲ್ಲ ಅಂದರೆ ಅಲ್ಲಿ ಏನೋ ಮಿಸ್ಟೇಕ್ ಇದೆ. ಅದು ನನ್ನ ಕಡೆಯಿಂದ ಆಗಿರ್ಬೋದು, ಅವ್ರ ಕಡೆಯಿಂದ ಆಗಿರ್ಬೋದು. ಇದನ್ನು ಪ್ರತಿಯೊಬ್ಬ ಯುವಕ ಅಥವಾ ಇವತ್ತಿನ ಒಂದು ಜನ್ರೇಷನ್ನು ಪ್ರೀತಿ ಮಾಡೋಕ್ಕೆ ಮುಂಚೆ ದಯವಿಟ್ಟು ಇದನ್ನು ಕ್ರಾಸ್ ಚೆಕ್ ಮಾಡಿ. ನನ್ನ ಪ್ರೀತಿಯಲ್ಲಿ ನಾನು ಬೆಳೀತಾ ಇದ್ದೀನಾ, ಅವರು ಬೆಳೀತಾ ಇದ್ದಾರಾ, ಎರಡೂ ಚೆಕ್ ಮಾಡಬೇಕು. ಇಬ್ಬರಲ್ಲಿ ಒಬ್ಬರು ಬೆಳಿಲಿಲ್ಲ ಅಂದ್ರೂ ಗ್ಯಾಪ್ ಆಗುತ್ತೆ, ಒಬ್ಬರನ್ನ ಬೆಳ್ಸೋಕ್ಕೋಗಿ ನೀವು ಬೆಳಿಲಿಲ್ಲ ಅಂದ್ರೂ ಗ್ಯಾಪ್ ಆಗುತ್ತೆ. ಅದನ್ನು ತುಂಬ ಕ್ರಾಸ್ ಚೆಕ್ ಮಾಡ್ಕೋಬೇಕು. ಆ್ಯಂಡ್ ನಾವು ಬೆಳೆಯೋದ್ರ ಮೂಲಕ ಅವ್ರನ್ನ ಕೈ ಎತ್ಕೋಬೋದು. ನಾವು ಬೆಳೆದೆ ಅವ್ರನ್ನೂ ಬೆಳೆಸದೇ ಇದ್ದರೆ ಏನಾಗುತ್ತೆ? ಸೊ that ಇದು ತುಂಬ ಇಂಪಾರ್ಟೆಂಟು. ಕೆಲವು ಲವ್ ಸ್ಟೋರಿಗಳು ಹೇಗಾಗುತ್ತೆ ಅಂದರೆ ನಗುನೇ ಮರ್ತು ಬಿಡುತ್ತೆ, ಹೋಗ್ತಾ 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 ನಕ್ಕೆ ಎಷ್ಟು ದಿನ ಆಯಿತು ಅಂತ ಅನಿಸ್ಬಿಡುತ್ತೆ. ನೋಡಿ ಎಷ್ಟು ಜನ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮ್ಯಾರೇಜಲ್ಲಿ ಎಷ್ಟು ಹ್ಯಾಪಿನೆಸ್ ಇದೆ, ನಿಜವಾಗ್ಲೂ ನೀವು ಒಳಗಡೆಯಿಂದ ನಗ್ತಾ ಇದ್ದೀರಾ, ನಿಮ್ಮ ಮ್ಯಾರೇಜಲ್ಲಿ ಏನೋ ಮಿಸ್ಸಿಂಗ್ ಇದೆಯಾ, ಅಥವಾ ಸುಮ್ಮನೆ ನೀವು ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಾ, ಬೇರೆ ದಾರಿ ಇಲ್ಲದೆ ಇದ್ದೀರಾ, ಅಥವಾ ಇಲ್ಲ ಮೇಡಮ್ ನನ್ನ ಹಣೆ ಬರದಲ್ಲಿ ಬಂದಿರೋದೇ ಇದು, ಸೊ that ನಾನು ಹ್ಯಾಪಿಲಿ ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ಅಥವಾ ಆ ಪ್ರೀತಿಯನ್ನು ನೀವು ನಿಮ್ಮೊಳಗೆ ಹುಡುಕೊಂಡು ನೀವು ಖುಷಿಯಾಗಿದ್ದೀರಾ, ಎಲ್ಲವೂ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಹೀಗಾಗಿ ಇಲ್ಲಿ ನಾವು ನೋಡಬೇಕಾಗಿರೋದು ಕಾರಣಗಳು ಎಷ್ಟು ಕೊಟ್ಟರೂ ಕೂಡ ಅದು ಏನು ನೂರಾರು ಕಾರಣಗಳನ್ನು ಇಟ್ಕೊಂಡು ನಾವು ಇಷ್ಟಪಟ್ಟರೆ ಅದು ಇನ್ನಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಒಂದೇ ಕಾರಣಕ್ಕೆ ಇಷ್ಟಪಟ್ಟು ಒಂದೇ ಕಾರಣಕ್ಕೆ ದೂರ ಆಗಬೇಡಿ. ಆ ಕ್ಷಣಕ್ಕೆ ಎಲ್ಲದಕ್ಕೂ ಆಗಬೇಕೆಂದು ಹಠಕ್ಕೆ ಬೀಳಬೇಡಿ. ನಿಧಾನವಾಗಿ ಆರಂಭವಾಗಿದ್ದು ನಿಧಾನ ಆಗುವವರೆಗೂ ಇರುತ್ತದೆ, ಸಾರಿ, ನಿಧನ ಆಗುವವರೆಗೂ ಇರುತ್ತದೆ. ಎಷ್ಟು ಚೆನ್ನಾಗಿದೆ ನೋಡಿ ಲೈನು. ನಿಧಾನವಾಗಿ ಆರಂಭವಾಗಿದ್ದು ನಿಧನ ಆಗುವವರೆಗೂ ಇರುತ್ತದೆ. ಸಡನ್ ಸಡನ್ನಾಗಿ ಡಿಸಿಷನ್ಸ್ ತಗೊಳ್ಬೇಡಿ, ಹಠ ಮಾಡಬೇಡಿ. ಆ ಶಾಶ್ವತವಾದ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ನೀವು ಸ್ವಲ್ಪ ನಿಧಾನಿಸ್ಬೇಕಾಗತ್ತೆ. ಸೊ ಡಿವೋರ್ಸ್ಗೂ ಸಹ ಅಷ್ಟೆ, ಸಂಬಂಧಗಳನ್ನು ಚೂರು ಮಾಡಿಕೊಳ್ಳುವಾಗಲೂ ಅಷ್ಟೆ, ಕಾರಣ ಒಂದೇ ಇಟ್ಕೋಬೇಡಿ. ತಾಳ್ಮೆ ಪ್ರೀತಿ ಮಾಡುವಾಗ ಇತ್ತಲ್ಲ, ಆ ರೀತಿ ಇರಲಿ, ಬಾಳು ಬಂಗಾರವಾಗಲಿ ಅಂತ ಹೇಳ್ತಿದ್ದಾರೆ. ಸೊ ಈಗ ಇಷ್ಟೆಲ್ಲ ವಿಚಾರ ಪ್ರೀತಿ ಮಾಡೋದ್ರ ಬಗ್ಗೆ, ಪ್ರೀತಿಸೋದ್ರ ಬಗ್ಗೆ, ಪ್ರೀತಿ ಮಾಡಿ ಬದುಕೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ ಅಲ್ವಾ? ಸೊ ಇದನ್ನು ಇನ್ನಷ್ಟು ಡೀಪಾಗಿ ಕ್ರಾಸ್ ಚೆಕ್ ಮಾಡಿ. ಆ್ಯಂಡ್ ಅಫ್ಕೋರ್ಸ್ ನಾನು ಆಗಲೇ ಹೇಳ್ದಂಗೆ ನಮ್ಮ ಸಂಬಂಧಗಳ ವರ್ಕ್ಶಾಪಲ್ಲಿ ನಮ್ಮ ಲವ್ವು, ನಮ್ಮ ಫ್ಯಾಮಿಲಿ ಲವ್ವು, ನಮ್ಮ ಸೊಸೈಟಿ ಲವ್ವು ಆ್ಯಂಡ್ ಭಗವಂತನ ಜೊತೆ ಲವ್ವು ಎಲ್ಲವೂ ನಿಮಗೆ back to back, back to back ಇನ್ ಡೀಪಾಗಿ ಜರ್ನಿ ಆಗ್ತಾ ಇದೆ, ಕರೆಕ್ಟ್? ಸೊ ಇದು ಇವತ್ತಿನ ಜನ್ರೇಷನ್ಗೆ ಯಾರೆಲ್ಲ ಈಗ ಪ್ರೀತಿ ಸ್ಟಾರ್ಟ್ ಮಾಡಿದ್ದಾರೆ ಅಥವಾ ಈಗ ಪ್ರೀತಿಯಲ್ಲಿದ್ದಾರೆ ಅಥವಾ ಇನ್ನು ಮುಂದೆ ಮಾಡ್ತಾರೆ, ಅವರೆಲ್ಲರಿಗೂ ಇದನ್ನು ಶೇರ್ ಮಾಡಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಶೇರ್ ಮಾಡಬೇಡಿ. ಅಂದರೆ ನಿಮ್ಮ ಮಕ್ಕಳು ಯಾರೋ ಲವ್ ಮಾಡ್ತಿರ್ತಾರೆ, ಅವ್ರನ್ನ ಬಿಡಿಸ್ಬಿಡೋಕ್ಕೆಲ್ಲ ಮಾಡಬೇಡಿ. ಆದರೆ ಇದನ್ನು ಈ ಆ್ಯಂಗಲಲ್ಲಿ ನೋಡಿ ಅಂತ ಅರ್ಥ ಮಾಡ್ಸೋಕ್ಕೆ ಇದನ್ನು ಕಳಿಸಿ. ಅಟ್ಲೀಸ್ಟ್ ಗೊತ್ತಿಲ್ಲ, ಯಾರೋ ಒಬ್ಬರ ಲೈಫ್ಗೆ ಇದು ಹೆಲ್ಪ್ ಆಗ್ಬೋದು. Thank you so much.